ಹಾಯ್,
ಏನು ಮಾಡ್ತಿದೀಯಾ?
ನಾನು ಇಲ್ಲಿ ಕುತ್ಕೊಂಡಿದ್ದೀನಿ.
ತಿಂಡಿ ತಿಂದ?
ಹಾಂ, ತಿಂದೆ.
ಏನು ತಿಂದೆ?
ಗೊತ್ತಿಲ್ಲ.
ವಾ, ಸೂಪರ್. ಏನು ತಿಂದೆ ಗೊತ್ತಿಲ್ಲ. ಬಿಸಿಬೇಳೆ ಬಾತ್ ಕಣೆ ಅದು.
ಬಿಸಿ ಬಿಸಿಬೇಳೆ ಭಾತು ತಿಂದೆ.
ತಿಂಡಿ ಹೆಸರು ಗೊತ್ತಿಲ್ಲಲ್ಲ ಪೋಷ ನಿಂಗೆ.
ನಂಗೆ ತಿಂಡಿ ಹೆಸರನ್ನೇ ಗೊತ್ತಿಲ್ಲ ಬಿಸಿಬೇಳೆ ಭಾತ್ ಅಂತ.
ಓಕೆ, ಇವಾಗ ಹೇಳೋದನ್ನ ನೆನ್ಪಿಟ್ಕೋಬೇಕು.
ಹಾಂ ಹಾಂ
ನೆನ್ಪಿಟ್ಕೊಂಡಾ? ಓಕೆ, ಇವಾಗ ಪಶು ಅಲ್ಲಿ ತಾತ ತುಂಬ ಡ್ರಿಂಕ್ಸ್ ಮಾಡೋದು ಪೋಷಿತ.
ಹ್ಞೂ
ತಾತಗೆ ಏನು ಮಾಡ್ಬೇಕು ನಾವು?
ಫಸ್ಟು ತಾತನ ಅಲ್ಲಿ ಅಲ್ಲಿ ಮರದ ಹತ್ರ ಕರ್ಕೊಂಡೋಗಿ ಹಿಂಗೆ ಇಲ್ಲಿ ಇಲ್ಲಿ ಗಟ್ಟಿಗೆ ತಳ್ಳಿಟ್ಕೊಂಡು ಆ ಮರದ ಹತ್ರ, ಆಮೇಲೆ ಆ ಹಗ್ಗದಾಗೆ ಆ ಹಿಂಗೆ ಕಟ್ಟಾಕ್ಬಿಟ್ಟು ಆ ಮರನ ಎದೆನ, ಆಮೇಲೆ ಆ ಚ ಚಪ್ಪಲ್ ಟೋಪಿನ ತೆಗ್ದು, ಆಮೇಲೆ ಬಾಯಿಗೆ ಆ ಹಣೆ ಹಣೆಗೆ ಹಚ್ಚಿ ಟೇಪ್ನ, ಆಮೇಲೆ ಹಿಂಗೆ ಬುಸ್ ಅಂತ ಒಯ್ಯೋಣ ಆ ಸಿಕ್ಸ್ ಟೈಮ್.
ಏನು ಒಯ್ಬೇಕು?
ಆಮೇಲೆ ನೀರು.
ಓ, ನೀರು ಹಾಕ್ಬೇಕಾ?
ಹಾಂ, ಸಿಕ್ಸ್ ಟೈಮ್ ಹಾಕಬೇಕು ನೀ ನೀರನ್ನ ಮುಖಕ್ಕೆ.
ಹಾಂ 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 ಹಾಂ
ಹಿಂಗೆ ಹಾಂ ಸಿಕ್ಸ್ ಟೈಮ್ ಹಾಕಬೇಕು. ಹಾಂ, ನಾನು one two three four five six seven eight nine ten ಅಂತ ಎಣಿಸ್ತೀನಿ ನಂಬರ್ನ. ಹಾಂ, ಅವಾಗ ಅಜ್ಜಿ ಹಾಕುತ್ತೆ ಸಿಕ್ಸ್ ಟೈಮ್ ನೀರನ್ನ.
ಓಕೆ, ಹಾಂ ಹ್ಞೂ
ಹಾಂ, ಆಮೇಲೆ ಇದು ಟೋಪಿ ಹಾಕೋಣ, ಚಪ್ಪಲ್ ಹಾಕೋಣ, ಆಮೇಲೆ ಟ್ರೇಪ್ ತೆಗಿಯೋಣ, ಹಗ್ಗ ತೆಗಿಯೋಣ, ಆಮೇಲೆ ಅದು ಅಷ್ಟೇ.
ಹ್ಞೂ ಆವಾಗ
ಅವಾಗ ಅಜ್ಜಿಗೆ ಬುದ್ಧಿ ಬರುತ್ತೆ. ಅವಾಗ ಈ ಏನು ಡ್ರಿಂಕ್ಸ್ ಮಾಡಲ್ಲ, ಆಮೇಲೆ ಕೆಟ್ಟ ಕೆಟ್ಟಾಗಿ ಮಾತಾಡಲ್ಲ.
ಹ್ಞೂ ಹೌದಾ?
ಹಾಂ
ಸೂಪರ್. ಹಂಗಾರೆ ಹಂಗೆ ಮಾಡೋಣ.
ಹಾಂ
ಡನ್. ಊರಿಗೆ ಹೋದಾಗ ಆ ಥರ ಮಾಡೋಣ.
ಹಾಂ
ಓಕೆ ಓಕೆ ಡನ್.
ಹಾಂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.